ಡಿ ಬಾಸ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ Darshan ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗಿತ್ತು ನಿನ್ನೆ ಚಿತ್ರದುರ್ಗದಲ್ಲಿ. ಈ ಚಿತ್ರದುರ್ಗದಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಅಲ್ಲಿನ ಮಾಜಿ ಶಾಸಕರು ಕೂಡ ಭಾಗಿಯಾಗಿದ್ರು. ಮಾಜಿ ಶಾಸಕರಿಗೀಗ ಜೀವ ಬೆದರಿಕೆಯನ್ನು ಒಡ್ಡಲಾಗಿದೆ. ಚಿತ್ರದುರ್ಗದ ಮಾಜಿ ಶಾಸಕ ತಿಪ್ಪಾರೆಡ್ಡಿಗೆ ಬೆದರಿಕೆ ಕರೆ ಬಂದಿದೆಯಂತೆ. ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಅಂದ್ರೆ ರೇಣುಕಾಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಿಗ್ಬೇಕು ಅಂತ ನಿನ್ನೆ ದೊಡ್ಡ ಮಟ್ಟದಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಸೇರ್ಕೊಂಡು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇದರಲ್ಲಿ ಮಾಜಿ ಶಾಸಕ ತಿಪ್ಪಾರೆಡ್ಡಿ ಅವರು ಕೂಡ ಭಾಗಿಯಾಗಿ ಭಾಷಣವನ್ನ ಮಾಡಿದ್ರು. ಅವರಿಗೆ ಬೆದರಿಕೆ ಕರೆ ಬಂದಿದೆ. ಅದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಕ್ಕೆ ಇವರಿಗೆ ಬೆದರಿಕೆ ಕರೆ ಬಂದಿರುವಂತದ್ದು ಅಥವಾ ಬೇರೆ ಕಾರಣಕ್ಕೆ ಗೊತ್ತಾಗಬೇಕಾಗಿದೆ. ನಿನ್ನೆ ವೀರಶೈವ ಲಿಂಗಾಯತ ಸಮಾಜದ ಬೃಹತ್ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಜಿ ಎಚ್ ತಿಪ್ಪಾರೆಡ್ಡಿ ಭಾಷಣವನ್ನು ಮಾಡಿದ್ರು. ಭಾಷಣದ ಬೆನ್ನಲ್ಲೇ ಮಾಜಿ ಶಾಸಕ ಜಿ ಎಚ್ ತಿಪ್ಪಾರೆಡ್ಡಿಗೆ ಬೆದರಿಕೆ ಕರೆ ಬಂದಿರುವಂತದ್ದು. ಫೋನ್ ಬಂದ ನಂಬರ್ ಅನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ ತಿಪ್ಪಾರೆಡ್ಡಿ ಅವರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ದೂರನ್ನ ಕೊಟ್ಟಿಲ್ಲ. ದೂರನ್ನ ಕೊಡುವಂತ ಸಾಧ್ಯತೆ ಇದೆ. ಪ್ರಕರಣದಲ್ಲಿ ಏನಂತ ಬೆದರಿಕೆಯನ್ನ ಒಡ್ಡಲಾಗಿದೆ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿರುವಂಥದ್ದು. ಅದು ಅವರು ಪ್ರತಿಭಟನೆಯಲ್ಲಿ ಭಾಗಿಯಾದ್ರು ಅನ್ನುವ ಕಾರಣಕ್ಕೋಸ್ಕರನೇ ಬೆದರಿಕೆಯ ಕರೆಯನ್ನ ಮಾಡಲಾಗಿದೆ ಅಥವಾ ಬೇರೆ ಇನ್ಯಾವುದಾದ್ರೂ ಪ್ರಕರಣ ಇದೆಯಾ ಇದರಲ್ಲಿ ಅನ್ನುವಂಥದ್ದನ್ನ ನೋಡ್ಬೇಕಾಗಿದೆ. ಈ ಹಿಂದೆ ಅಶ್ಲೀಲ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಚರ್ಚೆ ಆಗಿತ್ತು ತಿಪ್ಪಾರೆಡ್ಡಿ ಅವರ ವಿಚಾರ. Because ಅವರೇ ಹೇಳ್ಕೊಂಡಿದ್ರು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರೆಯನ್ನ ಮಾಡಿ ಅಶ್ಲೀಲವಾಗಿ ವಿಡಿಯೋವನ್ನ ಮಾಡ್ತಾ ಇದ್ದಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಈ ಹಿಂದೆ ಮಾತನಾಡಿದ್ರು. ಈಗ ಬೆದರಿಕೆ ಕರೆ ಬಂದಿದೆ ತಿಪ್ಪಾರೆಡ್ಡಿ ಅವರಿಗೆ. ಬಿಜೆಪಿಯ ನಾಯಕ, ಬಿಜೆಪಿಯ ಮಾಜಿ ಶಾಸಕರು ಇವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಸ್ವತಃ ಮಾಜಿ ಶಾಸಕರಾಗಿರುವಂತ ಜಿ ಎಚ್ ತಿಪ್ಪಾರೆಡ್ಡಿ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Good morning sir.
Good morning.
Sir, G ಬೆದರಿಕೆ ಕರೆ ಬಂದಿದೆಯಲ್ಲ, ಏನಂತ ಬಂದಿತ್ತು ಬೆದರಿಕೆ ಕರೆ, ಯಾವ ನಂಬರಿಂದ ಬಂದಿತ್ತು ಅಂತ?
ಆ ಒಂದು ನಾನು ಅದೇ ನಿನ್ನೆ ಪ್ರತಿಭಟನೆ ಮುಗಿಸ್ಕೊಂಡು ಹೋಗ್ ಹೋದ್ವಲ್ಲ ಮನೆಗೆ,
ಹ್ಮ್
ಅವ್ರು ಯಾರೋ ಫೋನ್ ಮಾಡಿದ್ರು. ನಾನು ಮಾಮೂಲಾಗಿ ಎಲ್ಲ ಫೋನ್ ಎತ್ಕೊಳ್ತೀನಲ್ಲ, ಎತ್ಕೊಂಡಾಗ ಹೌದಾ ನಿಮ್ ನನ್ನ ಹೆಸರು ಕೇಳಿದ್ರೆ ಹೌದಪ್ಪ ಅಂದೆ.
ಎಸ್ ಎಸ್
ಯಾರು ನೀನು ಅಂತ ಹೇಳಲಿಲ್ಲ ಅವರು.
ಹ್ಮ್ ಹ್ಮ್ ಯಾವ ಕಾರಣಕ್ಕಂತೆ ಕರೆ ಮಾಡಿದ್ದು?
ಆಮೇಲೆ ಏ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ,
ಹಾ
ಏನು ನಿಮಗೆ ಯಾವ ಪ್ರೂಫ್ ಇದೆ ಅಂತ ಮಾಡ್ತಿದ್ದೀರಿ ನೀವು ಅಂದರು.
ಹ್ಮ್ ಹ್ಮ್ ಹ್ಮ್
ಅಷ್ಟ ಅಂದಾಗ ಅದ ಅದು ಗೊತ್ತಾಯ್ತು ಯಾರೋ ಇವರು ಅವರು ಇವ್ರು ಇರ್ಬೋದು ಅಂತ. ನಾನೇನು ಮಾಡಿದೆ, ಇಮ್ಮಿ ಅದಕ್ಕೆ ಜಾ ಹೆಚ್ಚಿಗೆ ಮಾತಾಡೋಕೆ ಹೋಗ್ಲಿಲ್ಲ.
ಹ್ಮ್ ಫ್ಯಾನ್ಸ್. ಹ್ಮ್ ಹ್ಮ್
ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಇದು ಒಂದು ಅವ್ರು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಅಂದ.
ಹ್ಮ್
ನಾನು ಇಂಥ ಭಾಳ ಸಾರಿ ಬರ್ತಾವಲ್ಲ ಗೊತ್ತಲ್ಲ, ಹಿಂದೆ ಒಂದ್ಸರಿ ನನಗೆ ಹನಿ ಟ್ರಾಪ್ ಆಗಿದ್ದು ಗೊತ್ತು ನಿಮಗೆ.
ಹೌದು ಹೌದು ಹೌದು.
ಸೊ ಅದಕ್ಕೆ ನಾನೇನು ಮಾಡಿದೆ, ಆಫ್ ಮಾಡಿ ನಮ್ಮ ಗನ್ಮನ್ಗೆ ಹೇಳಿದೆ, ಇದಕ್ಕೆ ಬ್ಲ್ಯಾಕ್ ಆಗ ಇದನ್ನು ಮಾಡ್ತಾರ, ಬ್ಲ್ಯಾಕ್ ಲಿಸ್ಟ್ ಮಾಡ್ತಾರೆ.
ನಾನೇ ಆ ಸಂದರ್ಭದಲ್ಲಿದ್ದೆ, ಮಾತಾಡ್ಸಿದ್ದೆ ನಿಮ್ಮನ್ನು ಅವತ್ತು ಕೂಡ ಫೋನ್ ಕಾಲ್ ತಗೊಂಡಿದ್ವಿ. ಹ್ಮ್ ಹ್ಮ್ ಹ್ಮ್
ಇದು ಇತ್ತು ಅಷ್ಟೇ, ಇನ್ನೇನು ವಿಶೇಷ ಇಲ್ಲ.
ಅಲ್ಲ, ಏನಾದರೂ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ ಏನಾದರೂ ಅಂದ್ಬಿಟ್ಟು.
ಇಲ್ಲ ಇಲ್ಲ ಅಲ್ಲಿವರೆಗೂ ಹೋಗ್ಲಿಲ್ಲ ಅಷ್ಟೇ. ನಿಮ್ಗೆ ಪ್ರೂಫ್ ಏನಂತ ಕೇಳಿದ್ರೆ ನನಗೆ ಗೊತ್ತಾಯ್ತಲ್ಲ ಇವೆಲ್ಲ ವಿಚಾರ.
ಹಾಂ ಹಾಂ ಹಾಂ
ಇಮಿಡಿಯೇಟ್ ನಾನು ಕಟ್ ಮಾಡಿ ನಮ್ಮ ಗನ್ಮನ್ಗೆ ಹೇಳಿದ್ದು, ಇದು ತೆಗಿಯಪ್ಪ ನಂಬರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕುವಂಥದ್ದು ಅಷ್ಟೇ, ಇನ್ನೇನು ಮತ್ತೆ ಫರ್ದರ್ ಏನಿಲ್ಲ ಅಷ್ಟೇ, ವಿಶೇಷ ಏನಿಲ್ಲ.
ಅಂದರೆ ವಾಟ್ಸಪ್ಪಿಂದ ವಾಟ್ಸಪ್ಪಿಂದ ಕಾಲ್ ಮಾಡಲಾಗಿತ್ತಾ ಅಥವಾ ಮಾಮೂಲಿ ಕಾಲ್ ಬಂದಿತ್ತು?
ಇಲ್ಲ ಇಲ್ಲ ರೆಗ್ಯುಲರ್ ರೆಗ್ಯುಲರ್ ಕಾಲ್
ರೆಗ್ಯುಲರ್ ಕಾಲು ಅಂದರೆ ಇಲ್ಲಿರುವ ನಂಬರೇ ಹಾಗಾದರೆ.
ಯಾವುದೋ ಗೊತ್ತಿಲ್ಲ, ಅದು ನಮ್ಮ ಅದು ಯಾವುದೋ ನಂಬರ್.
ಅಂದರೆ ಈಗ ಕೆಲವೊಂದು ಕಡೆ ಬೇರೆ ಬೇರೆ ದೇಶದಿಂದ ಎಲ್ಲ ಬರ್ತಾ ಇರ್ತಾರೆ, ಆ ಥರದ್ದಲ್ಲ ಇದು.
ಇಲ್ಲ ಇಲ್ಲ ಆ ಟೈಪ್ ಇಲ್ಲ, ಆ ಟೈಪ್ ಇಲ್ಲ ಇದ್ದಂಗೆ ಅದೇನಿಲ್ಲ, ಆ ಟೈಪ್ ಇಲ್ಲ, ಆ ಟೈಪ್ ಇಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಈ ನಮಗೂ ಗೊತ್ತಲ್ಲ ಇವರೇ, ನಾವು ಹುಡುಗರಲ್ಲ ಈ ನಂಬರ್ಗಳು ಇವೆಲ್ಲ, ಅದು ಯಾವ ಸಿಸ್ಟಮು ಏನೋ ತಿಳ್ಕೊಳಕ್ಕೆ.
ಹ್ಮ್ ಹ್ಮ್ ಈಗ ಟ್ರೂ ಕಾಲರ್ ಇರುತ್ತಲ್ಲ ಸರ್, ಅದ್ರಲ್ಲಿ ಏನಾದ್ರು ನೇಮ್ ಬಂತ ನಿಮ್ಮ ಹತ್ರ ಇದೆಯಾ ಟ್ರೂ ಕಾಲರು?
ಇಲ್ಲ ಇಲ್ಲಿ ಬಿಡಿ, ಅದೇನಂತ ದೊಡ್ಡ ಇಶ್ಯೂ ಅಲ್ಲ ಬಿಡಿ. ನಾನು
ಓಕೆ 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 ಯಾಕೆಂದ್ರೆ ಏನೇ ಆದರೂ ಕೂಡ ಕೆಲವೊಂದ್ಸಲಿ ನೆಗ್ಲೆಕ್ಟ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ.
ಗೊತ್ತು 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 ಇಲ್ಲ, ತಾವು ಹಿಂದೆ ನನಗೆ ಒಂದು ಎನಿ ಟ್ರಾಫಿಕಲ್ ಬಂದು ನಿಮ್ಮ ಮಾಧ್ಯಮದವರೇ ಹೇಳಿದ್ರು, ಮೊದಲು ಪೊಲೀಸ್ ಪೊಲೀಸಿಗೆ ರಿಪೋರ್ಟ್ ಮಾಡಿ, ಯಾಕಂದ್ರೆ ಅದು ಎಡಿಟ್ ಮಾಡಿಬಿಡ್ತಾರೆ, ಅಡ್ಜಸ್ಟ್ ಮಾಡಿಬಿಡ್ತಾರೆ ಅಂತ ಹೇಳಿದ್ದಕ್ಕೆ ನಾನು ಪೊಲೀಸಿಗೆ ಹೇಳಿದ್ದೆ ಲಾಸ್ಟ್ ಟೈಮ್ ಕೂಡ ನಾನು.
ಹೌದು ಹೌದು, ನಾನೇ ಮಾತಾಡ್ಸಿದ್ದೆ. ಹ್ಮ್ ವಾಟ್ಸಪ್ಪಲ್ಲಿ ಬಂದಿತ್ತು ಅವಾಗ. ಹ್ಮ್ ಹ್ಮ್ ಹ್ಮ್
ಆಯ್ತು ಇವ್ರೆ, thank you.
Okay okay ತಿಪ್ಪಾರೆಡ್ಡಿಯವರ reaction ಇದು. ಇಲ್ಲಿಂದನೇ ಕರೆಯನ್ನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ಅಂದ್ರೆ ಯಾಕೆ ಬಾ ಭಾಗಿಯಾಗಿದ್ರಿ, ಏನು ಪ್ರೂಫ್ ಇದೆ ಅಂತ ಕೇಳಿದ್ರು. ಅವಾಗ ಗೊತ್ತಾಯ್ತು ನನಗೆ, ಕಟ್ ಮಾಡಿದೆ, ಈಗ ಬ್ಲಾಕ್ ಲಿಸ್ಟಿಗೆ ಸೇರಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಅಂದರೆ ಈ ಪ್ರಕರಣದಲ್ಲಿ ಎಷ್ಟು ಈಸಿಯಾಗಿ ಅಂದರೆ ನಮ್ಮ ವಿರುದ್ಧ ಯಾರಾದರೂ ಮಾತನಾಡಬೇಕಾದ್ರೆ ಅಥವಾ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂಥ ಸಂದರ್ಭದಲ್ಲಿ ಅಶ್ಲೀಲ ವಿಡಿಯೋ ಈ ರೀತಿಯಾಗಿ ಏನಾದರೂ ಕಳಿಸುವಂಥ ಸಂದರ್ಭದಲ್ಲಿ ಬ್ಲಾಕ್ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಇದೇ ಕೆಲಸವನ್ನ pavithra gowda ಮಾಡಿದಿದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಲೆ ಪ್ರಕರಣ ಆಗ್ತಾನೆ ಇರಲಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.